ಈ ರೀತಿ ಹುಚ್ಚು ನಾಯಿ ಅಂತ ಬೆಗಳಿದರೆ ನಿನ್ನನ್ನು ಹಾಗೆ ಬಿಡುವನೆಂದು ತುಳಿದ ಮೇಲಾಗಿ ನಿಮ್ಮಣ್ಣನ ಸ್ನೇಹ ನಾನು ಏಕೆ ಮಾಡಿದೆ ಗೊತ್ತೇ ಯಾಕೆ ಚಂಗುಲಾಬಿಯಂತಿರುವ ನಿನ್ನ ಕೆನ್ನೆಗೆ ಮುದ್ದಿಸಿ ರಸಪುರಿ ಮಾವಿನ ಹಣ್ಣಿನಂತಿರುವ ನಿನ್ನ ದೇಹದ ಸುಖ ಸವಿದು ನಿನ್ನ ಹೃದಯದ ರಾಜನಾನಾಗ್ಲ ಸುಖ ನೀನು ಒಪ್ಪುವುದಾದರೆ ಹಣ ಆಭರಣ ಒಟ್ಟುವೆ ಬಂಡ ಬಂಡಗಣಸೆ ನೀ ತೋರಿಸುವ ಹಣ ಆಭರಣ ಎಲ್ಲ ನಾ ಮೆಟ್ಟು ಬಿಟ್ಟು ನನ್ನ ಹಾಕ ಎ சூழே கண்டு ஹுலிக்கு கண்ட இண்டி நாயக்கன நடுமடை மொழியோ நின் சீலத கதை பாரலே அந்த சந்தன பிச்சு தோரி அங்காங்க మొదలు అడ్డైసి బరవ ఉడుగయనుపట్టే వీరది వీరను మెచ్చ ఈ పుణ్య భూమి చసి కడు కం ఎరదరీలవే ఈ భూమి తయ చొచ్చల మగ్ భూమి తాయ చచ్చల మగ ఈ భూమి తాయ చచ్చల మగ నా నంది ఎగరద నిన్నంత ఎో జన భూమి తాయ చొచ్చల సమాధికి ಪುರುಷನ ಕೈಯಲ್ಲಿ ಅಚ್ಚನ್ನು ನನಗೆ ಬಿಟ್ಟು ಇಲ್ಲಿಂದ ಹೊರಟು ಹೋಗಲೇ ಹೊರಟು ಹೋಗಬೇಕೆ ಹೊರಟು ಹೋಗಲು ಬಂದ ನನಗೆ ಇಂಥ ಅರಿಯದ ಹತ್ಯೆಯನ್ನು ನಿನ್ನಂತ ಹತ್ತಿನ ಕೈಯಲ್ಲಿ ಬಿಟ್ಟು ಕೊಟ್ಟು ಹೋಗಲು ಇಲ್ಲಿ ಲಕ್ಷ್ಮಣನೇನು ನಬಲ್ಸನೆಲ್ಲರೇ ನಿನ್ನಂತ ಕೆಟ್ಟವಣೆ ಹತ್ತಡ ನಡೆದು ತಿನ್ನುವ ಬಂಡವೇ ಮಗ ಗಂಡೆದೆಯ ಮಗ ಹೇಳ ಲಕ್ಷ್ಮಣ ಈ ಗಂಡೆದೆಯ ವೀರನ ನೆಂದು ಎಗರಾಡಿದರೆ ನಿನ್ನ ಎದ ನಿನ್ನ ನೆತ್ತಿಯ ನೆತ್ತರು ಕುಡಿಯಬೇಕಾಗುತ್ತದೆ ಎಚ್ಚರ ನೆತ್ತಿಯ ನೆತ್ತರವನ್ನೇ ಕುಡಿತೀಯ ನೆತ್ತಿಯ ನೆತ್ತರವನ್ನೇ ಕುಡಿತೇನೆ ಎಂದು ಬಂದ ನಿನ್ನೆತ್ತರ ರೂಪದ ರಾಕ್ಷಸರ ಮಟ್ಟ ಬಗೆದು ಎತ್ತ ಕುಡಿದು ಮಾಂಸದ ಮತ್ತೆ ನಡವಣವಾಗಿ ಕತ್ತರಿಸಿಗಳಿಗೆ ಹಾಕದಿದ್ದರೆ ನನ್ನ ಹೆಸರು ಸೊಕ್ಕಿನ ಹುಲಿಗಳಿಗೆ ಮಿಕ್ಕಿದ ಹುಲಿ ಸೊಕ್ಕಿದ ಹುಲಿಗಳಿಗೆ ಮಿಕ್ಕಿದ ಹುಲಿ ಲಕ್ಷ್ಮಣ ಇದೇ ನಿನ್ನ ಹುಲಿ ಆರ್ಭಟವನ್ನು ನಿನ್ನ ತಂದೆ ತಾಯಿಯನ್ನು ಕೊಂದ ಬಂದ ಪುಂಡರಿಗೆ ತೋರಿಸಬೇಕಾಗಿತ್ತು ಸಮರ್ಥ ಮತ್ತೊಂದು ಎತ್ತದರು ನನ್ನ ತಂದೆ ತಾಯಿ ಕೊಂದ ಕಟುಕರ ಕೆಟ್ಟ ಹೆಸರನ್ನು ಮತ್ತೆ ಎತ್ತದೆ ಅವನಿಗಿಂತ ಮೊದಲ ನಿನ್ನ ಕಡಿದು ನನ್ನ ಹೊಟ್ಟೆಯನ್ನು ಸೇಡಿನ ಕೆಂಡವನ್ನು ನಂದಿಸಿಕೊಳ್ಳಬೇಕಾಗುತ್ತದೆ ಮಗನೇ ಸೇಡಿನ ಕೆಂಡ ಲಕ್ಷ್ಮಣ ಹಾಗೆ ಕಿತ್ತದ ನಾಯಿ ನಾಯಿಯಂತೆ ಎಗರಾಡುತ್ತಿರುವ ಮಗನೇ ಈ ಎಗರಾಟ ಎಲ್ಲ ನನ್ನ ಮುಂದೆ ನಡೆಯುವುದಿಲ್ಲ ಸುಮ್ಮನೆ ಎಚ್ಚನ ನನಗೆ ಬಿಟ್ಟು ಕೊಟ್ಟು ಇಲ್ಲಿಂದ ಹೊರಟು ಹೋಗಲೇ ಇಲ್ಲದಿದ್ದರೆ ಗುಂಡಿಗೆ ಸೇರಬೇಕಾಗುತ್ತದೆ ಪಿಸ್ತಲ್ ಇಂದ ಈ ಲಕ್ಷ್ಮಣನ ಒಂದು ಕೂದಲು ಸಹ ವರ್ತನಿಸ್ತಾ ಇದ್ದವರ ಮಗನೇ ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ ಇಲ್ಲದಿದ್ದರೆ ಈ ಲಕ್ಷ್ಮಣನ ಕೊಳಿಗೆ ಆಹುತಿಯಾಗಬೇಕಾಗುತ್ತದೆ ಮನುಜೋಕೆ ಮಗನೇ ಕವಿ ರಮೇಶ್ ನಟಿಸಿದ ಬೇಜಗಾರ ಬೇಜನಾಡಗಳಲ್ಲಿ ಕೇಳಿಸಿಕೊಳ್ಳುತ್ತಿದ್ದರೆ ನನ್ನ ಹೆಸರು ಸರದಾನ ಅಲ್ಲ ಬರೋದು ಅದು ಬರ್ಬೇಕಾದ್ರೆ ಅದು ಭಯ ಇರುತ್ತೆ ಹಾಗಾದ ಬಂದು ಹೋದ್ಮೇಲೆ ಅದ್ರ ಹವಾ ಇರುತ್ತೆ ಈ ಲಕ್ಷ್ಮಣ ಬರೋವರೆಗೂ ಮಾತ್ರ ಬೇರೆ ಹವಾ ಈ ಲಕ್ಷ್ಮಣ ಬಂದ್ಮೇಲೆ ಈ ಲಕ್ಷ್ಮಣದೇ ಹವಾ ಹೋಗಲೇ ಹೋಗು ನಿನ್ನಂತ ಕಾಮಕನ್ನನ ಮಕ್ಕಳನ್ನು ಎಷ್ಟು ಜನ ನೋಡಲ್ಲ ಈ ಲಕ್ಷ್ಮಣ ಆ ತಾವ್ಯಾರು ನಾನು ಶ್ರೀಮಂತ ಸುಕನ್ಯಾ ಅಂತ ಓಹೋ ಸುಕನ್ಯಾ ಸುಕನ್ಯಾ ಬರುತ್ತೇನೆ ಆ ಸಮರ್ಥನ ಕಾಮದ ಬಂಧನದಿಂದ ಪಾರು ಮಾಡದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು ಸುಕನ್ಯಾ ಮಾನವೀಯತೆ ಗಂಡು ಯಾರಾದರೂ ಕಾಪಾಡ್ತೀವಿ ಅದರಲ್ಲಿ ಏನು ಸಂಶಯವಿದೆ ಸುಕನ್ಯಾ ಲಕ್ಷ್ಮಣ ಈ ನಿನ್ನ ಧೈರ್ಯ ಶೌರ್ಯ ಸಾಹಸಕ್ಕೆ ನಾನಿಮ್ಮನ್ನು ಮನಸ್ಸಾರೆ ಮೆಚ್ಚಿಕೊಂಡಿದ್ದೇನೆ ನಾನು ಮರ ಪ್ರೀತಿ ಮಾಡ್ತಾ ಇದ್ದೇನೆ ಐ ಲವ್ ಯು ಲಕ್ಷ್ಮಣ್ ಐ ಲವ್ ಯು ಸುಕನ್ಯ ನೀನು ಆಡಿದ ಮಾತು ಸತ್ಯವೆಂದು ಭಾವಿಸಲೇ ಹಾ ನನ್ನ ಕುಲ ದೇವರಾಣೆ ಮಾಡಿ ಹೇಳ್ತೀನಿ ನಾನು ನಿನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೇನೆ ನಾನು ಹೇಳುವ ಮಾತು ಸತ್ಯ ಲಕ್ಷ್ಮಣ್ ಹಾಗಾದರೆ ನಮ್ಮ ಹರಿವಿ ಬಸವೇಶ್ವರನ ಹಿಚ್ಚೆಯಿಂದಂತೆ ನಡೆಯಲಿ ನೀನಂತ ಸೂರ್ಯ ಪ್ರೀತಿ ಮಾಡಿದ ನಾವನ್ನೇ ಭಾಗ್ಯಶಾಲಿ ಬಾ